Hi guys, welcome back to my channel. ಹೇಗಿದ್ರೆ ಎಲ್ಲರೂ? ಚೆನ್ನಾಗಿದ್ದೀರಾ? ಹೇಳು, ಹಾಯ್ ಹೇಳು.
ಹಾಯ್.
ಹಾಯ್. ಸ್ಕೂಲ್ ಮುಗೀತಾ? ಏನು ಮಾಡಿದೆ ಇವತ್ತು ಸ್ಕೂಲಲ್ಲಿ? ಏನು ಮಾಡಿದೆ ಇವತ್ತು ಸ್ಕೂಲಲ್ಲಿ?
ಕಿತಾಟ ಪೇಪರ್ನ.
ಪೇಪರ್ನ ಕಿತ್ತಾಕದಂತೆ ಸ್ಕೂಲಲ್ಲಿ. ಸರಿ, ಇವತ್ತು ನಾವು ಒಂದು ಫಂಕ್ಷನ್ಗೆ ಹೋಗ್ತಾ ಇದ್ದೀವಿ, ಎಂಗೇಜ್ಮೆಂಟ್ಗೆ ಹೋಗ್ತಾ ಇದ್ದೀವಿ, ಸುನಿ ಫ್ರೆಂಡ್ ಅವ್ರದ್ದು. ಸೊ ಬನ್ನಿ, ಇವತ್ತಿನ ಡೇ ಹೇಗಿರುತ್ತೆ ಏನು ಅಂತ ತೋರಿಸ್ತೀನಿ. ವ್ಲಾಗ್ ಇಷ್ಟ ಆದರೆ please like, share and comment. ಇನ್ನು ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ, ಲೈಕ್ ಮಾಡಿ ಅಂತ ಹೇಳು.
ನಾವೆಲ್ಲ
ನಾವು ಎಲ್ಲೋಯ್ತಾ ಇದ್ದೀವಿ? ಫಂಕ್ಷನ್ಗೆ ಹೋಗ್ತಾ ಇದ್ದೀವಿ. ಹಾಂ, ಲೈಕ್ ಮಾಡಿ ತೋರ್ಸು.
ಲೈಕ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ.
ಕಮೆಂಟ್ ಸೆಕ್ಷನಲ್ಲಿ ಹಾರ್ಟ್ ಕಳಿಸಿ.
ತಮಾಷೆಗೆ ಆಸ್ಟರ್ಸ್.
ಹಾರ್ಟ್ ಹೆಂಗೆ ಕಳ್ಸೋದು? ನಾನು ಇಷ್ಟ ಆದರೆ ಹಾರ್ಟ್ ಕಳಿಸಿ ಹೇಳು.
ಇಷ್ಟ ಆದ್ರೆ ಆಸ್ಟರ್ಸ್ಲಿ.
ಯಾರು ಇಷ್ಟ ಆದರೆ?
ಮಮ್ಮ.
ಮಮ್ಮಂಗೆ, ಮಮ್ಮಂಗೆ, ವೀರುಗೆ. ವೀರುಗ್ ಬೇಡವಾ? ವೀರುಗ್ ಬೇಡವಾ?
ಬೇಡ.
ವೀರುಗಾ? ಪಪ್ಪ ಚೆನ್ನಾಗಿ ಕಾಣಿಸ್ತೈತಾ, ಮಮ್ಮ ಚೆನ್ನಾಗಿ ಕಾಣಿಸ್ತೈತಾ?
ಮಮ್ಮ.
ಹ್ಞೂ.
ಮಮ್ಮ.
ಮಮ್ಮ. ನಿಂಗೆ ಯಾರು ಇಷ್ಟ?
ಮಮ್ಮ.
<laughs> ಪಪ್ಪ, ಮಮ್ಮ, ಮಮ್ಮ, ಪಪ್ಪ. ಹ್ಞೂ ಹ್ಞೂ. ಮುತ್ತು ನಂಗೊಂದು. Love you. ಹ್ಞೂ, ಹೇಳಲ್ವ ನೀನು ಅಂತೀಯಾ? ಲವ್ you ಅಂತ ಹೇಳು.
Love you.
Love you. ನಾನು ಬಂದಿಲ್ಲ.
ಇರು. ಅಮ್ಮ, ಅಮ್ಮ. ಸೆಕೆನಾ?
ನನ್ನ ಮಗ ನಾನು ವಿಡಿಯೋ ಮಾಡ್ತಾ ತಲೆ ಚಚ್ಕೊಳ್ಳೋ ಥರ ಇದೆ.
ಸೆಕೆ ಸೆಕೆ ಅಂತೆ.
ಅದ್ಯಾ? ನಂಗೆ ತೋರ್ಸು ಕೈ.
ಅಲ್ಲೋಣ ಅಲ್ಲೋಣ.
ಹ್ಞೂ, ತಿನ್ನು ತಿನ್ನು ತಿನ್ನು.
ಮೀಸೆ ಬಂದಿದೆ.
ಮುತ್ತು ಕೊಡು, ಕೊಡು ಮುತ್ತು. ಏನು ಬಂದೈತೆ?
ಮೀಸೆ.
ಮೀಸೆ ಬಂದೈತೆ, ವೀರುಗೆ ಮೀಸೆ ಬಂದೈತೆ.
ಓಕೆ ಗೈಸ್, ನಾನು ನಿಮ್ಮ ಎಲ್ಲ ಕಮೆಂಟ್ಸ್ನು ನೋಡಿದ್ದೀನಿ ಲಾಸ್ಟ್ ವೀಡಿಯೋದಲ್ಲಿ. ಆ್ಯಂಡ್ ನಾನು ಒಂದು 2 ದಿನ ಆರಾಮಾಗಿ ಕೂತ್ಕೊಂಡು ಯೋಚನೆ ಮಾಡಿ ಇವಾಗ ನಾನು decide ಮಾಡಿರೋದು ನಮ್ಮ ಪ್ರಾಬ್ಲಮ್ಸ್ ಮಧ್ಯೆ ನಾನು ಆ ಮಗು ಅಂದರೆ ನಮ್ಮ ವೀರುದು ಖುಷಿ ಎಲ್ಲೋ ಹಾಳು ಮಾಡ್ತಾಯಿದ್ದೀನಿ ಅಂತ ಅನಿಸುತ್ತೆ. ಆ್ಯಂಡ್ ಅವನು ಕೂಡ ಆ ಮಗು ಅಲ್ವಾ, ಇನ್ನೂ ಚಿಕ್ಕವನು, ಅವನಿಗೂ ಬೇರೆಯವ್ರ ಬರ್ಡೇ ಪಾರ್ಟಿಗೆ ಹೋದಾಗ ಒಂದು ಬರ್ತಡೇ ಮಾಡ್ಕೋಬೇಕು, ಮನೆಗೆ ಎಲ್ಲರೂ ಬರಬೇಕು ಅನ್ನೋದು ಆ ಚಿಕ್ಕದ ಆಸೆ ಇರುತ್ತೆ. ಆಮೇಲೆ ಈ ಮಾಷ ಎಲ್ಲ ನೋಡ್ತಾನೆ ಅವನು, ಅದರಲ್ಲೆಲ್ಲ ಗೊತ್ತಿರುತ್ತೆ. ಸುನಿ ಬರ್ಡೇ ದಿನನೂ ಅವನು ಅವನ ಬರ್ಡೇ ಥರ ಅಂದ್ಕೊಂಡಿದ್ದ. ನಮ್ಮ ಆ್ಯನಿವರ್ಸರಿಲೂ ಕೂಡ ಅಷ್ಟೇ, ಅವನು ಪಾಪಿಯವು ನಂದು ಪಾಪಿಯವು ಅಂತೆಲ್ಲ ಅಂತ ಇದ್ದ. ಸುನಿ ಕೂಡ ಅದೇ ಅಂದ್ರೂ, ನೀನು ಇದರಿಂದ ಆಚೆ ಬಾ, ಮಗು ಮೇಲೆ ಗಮನ ಕೊಡು, ಒಂದು ಬರ್ಡೇ ಪಾರ್ಟಿ ಮಾಡು, ಎಲ್ಲರೂ ಆಚೆ ಹೋಗಿ ಬರೋಣ ಅಂತೆಲ್ಲ ಅವರು ಅಂದರು. ಸರಿ, ಯಾಕಂದರೆ ಈ ಟೈಮ್ ಅನ್ನೋದನ್ನು ಇದೆಲ್ಲ ಹೀಲ್ ಆಗ್ಬೋದು. ನೀವು ಅದನ್ನೇ ಹೇಳಿದ್ದು, ಸ್ವಲ್ಪ ಟೈಮ್ ಕೊಡಿ. ಆ್ಯಂಡ್ ಸುಮ್ಮನೆ ದುಡುಕಿ ಸೋಷಿಯಲ್ ಮೀಡ್ಯಾದಲ್ಲಿ ಎಲ್ಲ ಬೇಡ, ಇದು not the right decision ಅಂತ ನನಗೆ ಈಗ ಅನಿಸುತ್ತೆ. ಆ್ಯಂಡ್ ಫಸ್ಟ್ ನಮ್ಮ ಮೈಂಡಲ್ಲಿರೋದು, ಎಲ್ಲರ ಮನೇಲೂ ನೀವು ಅದೇ ಹೇಳಿದ್ದು, ಎಲ್ಲರ ಮನೇಲೂ ಏನಾದ್ರು ಒಂದಿರುತ್ತೆ. ಇದನ್ನು ಸುಮ್ಮನೆ ಅದನ್ನು ಮುಂದಕ್ಕೆ ತೊಗೊಂಡೋಗೋದಕ್ಕಿಂತ ಒಂದು ಸ್ಟಾಪ್ ಮಾಡಿಬಿಟ್ಟು ಹೊಸ ಅದನ್ನ ಜೀವನ ಮಾಡಬೇಕು. ಆ್ಯಂಡ್ ಇರೋದು 4 ಜನ ಚೆನ್ನಾಗಿರಬೇಕು, ಎಷ್ಟು ದಿನ ಇರ್ತೀವಿ ಏನೋ ಗೊತ್ತಿಲ್ಲ. ಸೊ ಆ ಥರ ಅಂದ್ಕೊಂಡು ನಾನು ಈಗ ವೀರು ಬರ್ಡೇ ಮಾಡಬೇಕು. ಮನೇಲೇ ಮಾಡೋದು, ಆಚೆ ಎಲ್ಲೂ ನಾವು ಮಾಡಲ್ಲ. ಮನೇಲೇ ಒಂದು ಸ್ವಲ್ಪ ಜನನ ಕರೆದು ಅವ್ನ ಬರ್ಡೇ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಅವ್ನ ಬರ್ಡೇ ಈ ಸತಿ ಸಂಡೇನೇ ಬಿದ್ದಿದೆ. ಸೊ ಎಲ್ಲರೂ ಫ್ರೀ ಇರ್ತಾರೆ ಸಂಡೇನೇ, ಸಂಜೆ ಮನೇಲಿ ಸಿಂಪಲಾಗೆ ಮಾಡೋಣ ಅಂತ decide ಮಾಡಿದ್ದೀನಿ. ಸುನಿ ಕೂಡ ಅದೇ ಅಂದರು, ಸಿಂಪಲಾಗಿ ಮಾಡೋಣ ಮಾಡೋಣ ಅಷ್ಟೇ. ಅವನಿಗೂ ಇಲ್ಲಿ ಒಂದಷ್ಟು ಜನ ಫ್ರೆಂಡ್ಸ್ ಆಗಿದ್ದಾರೆ, ಅವ್ರನ್ನೆಲ್ಲ ಕರೆಯೋಣ, ಮಕ್ಕಳನ್ನ ಕರೆಯೋಣ, ಕಟ್ ಮಾಡಿಸೋದು ಆ್ಯಂಡ್ ಈ ಥರ ಅವನಿಗೂ ಬರ್ಡೇ ಗಿಫ್ಟ್ಸ್ ಅದೆಲ್ಲ ಒಂಥರ ಚೆನ್ನಾಗಿರುತ್ತೆ ಅಂತಲೇ ಅವರು ಹೇಳಿದ್ರು. ಸೊ ಅದನ್ನೆಲ್ಲ ಪ್ರಿಪ್ರೇಷನ್ ಮಾಡ್ತಾಯಿದ್ದೀನಿ. ಸಿಂಪಲಾಗಿ ಏನಾದ್ರು ಡಿನ್ನರ್ ಪ್ಲ್ಯಾನ್ ಮಾಡೋಣ ಎಲ್ಲರ ಜೊತೆ, ಏನಾದರೂ ಸ್ವೀಟು ಆ್ಯಂಡ್ ಮಶ್ರೂಮ್ ಬಿರಿಯಾನಿ ಆ ಥರದ್ದೆಲ್ಲ ಮಾಡಿ ಸಿಂಪಲಾಗಿ ಮನೇಲೇ ಮಾಡೋಣ, ಒಂದು ಫೋಟೋಸ್ ತೆಗಿಯೋಣ. ಯಾಕಂದರೆ ಇದು ಮೈಲ್ ಸ್ಟೋನ್ ಥರ ಒಂದು 3rd year birthday last year ಕೂಡ ನಾವು ಮಾಡೋಕ್ಕಾಗಿಲ್ಲ. ಅವಾಗ ತಾನೇ ನಮ್ಮಮ್ಮ ಒಂದು ವಾರ ಆಗಿತ್ತಷ್ಟೇ ತೀರೋಗಿ. ಸೊ ಈ ವರ್ಷವೂ ಅದೇ ಥರ ಮಾಡಬಾರ್ದು, ಮಗುಗೆ ಅಟ್ಲೀಸ್ಟ್ ಸಿಂಪಲ್ ಆಗಾದರೂ ಸರಿ ಮನೇಲಿ ಕೇಕ್ ಕಟ್ ಮಾಡಿಸ್ಬೇಕು ಅಂತ ಪ್ಲ್ಯಾನ್ ಮಾಡಿಕೊಂಡು ಪ್ರಿಪ್ರೇಷನ್ ಎಲ್ಲ ಸ್ಟಾರ್ಟ್ ಮಾಡಿದ್ದೀನಿ ನಿನ್ನೆಯಿಂದನೇ. ಫೋಟೋಗ್ರಾಫರ್ಗೆ ಹೇಳಿದ್ದೀನಿ, ಆಮೇಲೆ ಫುಡ್ಗೆ ಒಬ್ರಿಗೆ ಹೇಳಿದ್ದೀನಿ. ಅದು ಇನ್ನೂ ಕನ್ಫರ್ಮ್ ಆಗಿಲ್ಲ, ಅವ್ರಿಗೊಂದು ಕನ್ಫರ್ಮ್ ಮಾಡಿಬಿಡ್ಬೇಕು ಇವತ್ತು. ಫುಡ್ಡದು ಒಂದು ಹೇಳಿಬಿಟ್ರೆ ನೆಕ್ಸ್ಟು ಬರ್ಡೇಗೆ ಎಲ್ಲರನ್ನೂ ಕರೆದಿದ್ದೀನಿ. ನಿಮ್ಗೆ ಅನ್ಸ್ಬೋದು ಸ್ವಾತಿಗೆ ಈಗೋ ಇದೆ ಅಂತ. ನನಗೆ ಈಗೋ ಅನ್ನೋದಕ್ಕಿಂತ ಸೆಲ್ಫ್ ರೆಸ್ಪೆಕ್ಟ್ ಅಂತ. ಬಟ್ ಅದನ್ನು ಕೂಡ ಈ ಸತಿ ನಾನು ಸೈಡ್ಗೆ ಇಟ್ಟು ಎಲ್ಲರನ್ನೂ ಕರೆದಿದ್ದೀನಿ. ನಮ್ಮಪ್ಪನ್ನ, ನನ್ನ ತಮ್ಮನ್ನ, ನನ್ನ ತಮ್ಮನ ಹೆಂಡ್ತಿನ ಅಂದರೆ ಸ್ನೇಹನ್ನ, ಆಮೇಲೆ ನನ್ನ ಫ್ರೆಂಡ್ ಸರ್ಕಲ್ನ ಎಲ್ಲರನ್ನೂ ನಾನು ಈ ಸತಿ ಕರೆದಿದ್ದೀನಿ. ಎಲ್ಲರೂ ಬರಲಿ, ಚೆನ್ನಾಗೇ ಸೆಲೆಬ್ರೇಟ್ ಮಾಡೋಣ. ಆ್ಯಂಡ್ ಖುಷಿಯಾಗಿರೋಣ ಅಂತ ನಾನು ಪ್ಲ್ಯಾನ್ ಮಾಡಿಕೊಂಡು ಎಲ್ಲರನ್ನೂ ಕರೆದಿದ್ದೀನಿ. ಹೇಗೆ ಹೋಗುತ್ತೆ ಏನೋ ಅಂತ ಗೊತ್ತಿಲ್ಲ ಬರ್ತಡೇ, ಬಟ್ ಎಲ್ಲ ಪ್ರಿಪ್ರೇಷನ್ ಅಂತೂ ಸ್ಟಾರ್ಟ್ ಮಾಡಿದ್ದೀನಿ. ಆಮೇಲೆ ಡೆಕೋರೇಷನ್ ಸುಹಾಸಿಗೆ ಹೇಳಿದ್ದೀನಿ. ಆಮೇಲೆ ಹಂಗೆ ಪ್ಲ್ಯಾನ್ ಮಾಡಿದ್ದೀನಿ ಚಿಕ್ಕ ಪುಟ್ಟ, ನೋಡೋಣ ಹೇಗೆ ಹೋಗುತ್ತೆ ಏನು ಅಂತ ಅಷ್ಟೇ. ಅದಾದಮೇಲೆ ಸುನಿ ಅಂದಿದ್ದಾರೆ ಒಂದು 2 ದಿನ ಎಲ್ಲರೂ ಆಚೆ ಹೋಗಿ ಬರೋಣ, ನಿಮಗೂ ಕೂಡ ಮೈಂಡ್ ರಿಫ್ರೆಶ್ ಆಗುತ್ತೆ, ಸ್ವಲ್ಪ ನನ್ನ ಹೆಲ್ತ್ ಮೇಲೆ ನಾನು ಗಮನ ಹರಿಸ್ಬೇಕು. ನಿಮ್ಗೆ ಗೊತ್ತಿಲ್ಲ ನನಗೆ ಎಷ್ಟು ಹೇರ್ ಫಾಲ್ ಆಗ್ತಾಯಿದೆ ಅಂದರೆ ನನ್ನ ಲೈಫಲ್ಲೇ ಅಷ್ಟು ಹೇರ್ ಫಾಲ್ ಆಗಿಲ್ಲ, ಇಷ್ಟಿಷ್ಟು ಹೇರ್ ಫಾಲ್ ಆಗ್ತಾಯಿದೆ. ಆ ಸ್ಟ್ರೆಸ್ಗೆ, ಆಮೇಲೆ ಹಾರ್ಮೋನ್ ಇಂಬ್ಯಾಲೆನ್ಸು, ಆಮೇಲೆ ನಾನು ಕರೆಕ್ಟಾಗಿ ಫುಡ್ಡು ಕೂಡ ನಾನು ಕರೆಕ್ಟಾಗಿ ಇಂಟೇಕ್ ಮಾಡ್ತಾಯಿಲ್ಲ ಒಂಥರ ಏನು ರೀಸನ್ಗೆ ಅಂತ ಹೇಳೋಕ್ಕಾಗಲ್ಲ. ಆಮೇಲೆ ತುಂಬ ಲೇಟ್ ನೈಟ್ ಆಗ್ತಾಯಿದೆ ನಾನು ಮಲ್ಗೋದು, ಆ್ಯಂಡ್ ಒಂದೊಂಥರ ಫುಲ್ಲು ತಲೆ ಭಾರ ಥರ ಇರುತ್ತೆ. ಅದರಿಂದನೂ ಏನೋ ಅದೇ may be more of a ಸ್ಟ್ರೆಸ್ಸಿಂದ ನನಗೆ ಹೇರ್ ಫಾಲ್ ಆಗ್ತಾಯಿದೆ ಅನಿಸುತ್ತೆ. ಬಟ್ ನಿಮ್ಗೆ ಅಷ್ಟು ಎವಿಡೆಂಟಾಗಿ ಕಾಣಿಸಲ್ಲ, ಬಟ್ ಸಖತ್ ಕೂದಲು ಉದುರುತ್ತಾ ಇದೆ ನನಗಂತೂ. ಸೊ ಅದನ್ನೆಲ್ಲ ನಾನು ಸರಿ ಮಾಡ್ಕೊಬೇಕು. ಆ್ಯಂಡ್ ಸ್ವಲ್ಪ ನನ್ನ ಹೆಲ್ತ್ ಮೇಲೆ, ಫಿಟ್ನೆಸ್ ಮೇಲೆ, ಆಮೇಲೆ ಮೋರ್ ಆಫ್ ವೀರು ಮೇಲೆ ಗಮನ ಹರಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಅವನ್ನ ಕರೆಕ್ಟಾಗಿ ಕೂತ್ಕೊಂಡು ನಾನು ಅವ್ನಿಗೆ ಡೈಲಿ ಅವ್ನಿಗೆ ಏನಾರು ಒಂದು ಹೊಸದು ಹೇಳ್ಕೊಡ್ತಾ ಇದ್ದೆ. ಇವಾಗ ಅದು ಮಿಸ್ ಆಗಿದೆ. ಸುನಿ ಅವಾಗವಾಗ ಸ್ವಲ್ಪ ಹೇಳ್ಕೊಡ್ತಾರೆ, ಬಟ್ ನಾನು ಹೇಳ್ಕೊಡೋದು ಇದೆಯಲ್ಲ ಅದು ಬೇರೆ. ಸೊ ಅದನ್ನೆಲ್ಲ ಮತ್ತೆ ನಾನು ಒಂದು ಟ್ರ್ಯಾಕಿಗೆ ತರಬೇಕು. ಸೊ ಅದ್ರ ಮೇಲೆ ಸ್ವಲ್ಪ ಗಮನ ಹರಿಸೋಣ ಈ ವರ್ಷ. ಆ್ಯಂಡ್ ಮಾಡೋ ಕೆಲಸ ತುಂಬ ಇದೆ, ಪ್ಲ್ಯಾನಿಂಗ್ ತುಂಬ ಇದೆ. ಸೊ ಅದ್ರ ಮೇಲೆ ಸ್ವಲ್ಪ ಮಾಡೋಣ. ಆ್ಯಂಡ್ ಇದು ಏನಾಗಿದೆ ಅದು ಆಗೋಗಿದೆ ಅನ್ನೋ ಥರ ಬಿಟ್ಬಿಟ್ಟು ನಾನು ಸುಮ್ಮನಾಗ್ತೀನಿ. ನನಗೆ ಡ್ರ್ಯಾಗ್ ಮಾಡೋಕ್ಕೆ ಇಷ್ಟ ಇಲ್ಲ. ಆ್ಯಂಡ್ ನನಗೇನಂದರೆ ನನಗೆ ಜನ ತುಂಬಾ ಇಂಪಾರ್ಟೆಂಟ್. ನನ್ನ ಸುತ್ತಮುತ್ತ ಜಾಸ್ತಿ ಜನ ಇರಬೇಕು. ಆಮೇಲೆ ನನಗೆ ಯಾರನ್ನೂ ಕಳ್ಕೊಳ್ಳೋಕೆ ಇಷ್ಟ ಇಲ್ಲ. ನಾನು ಆ ಥರ ಪರ್ಸನು. ನನಗೆ ಯಾವಾಗಲೂ ಎಲ್ಲರೂ ಜೊತೇಲಿ ಇರಬೇಕು ಆ ಥರ. ನನಗೆ ಏನಾದ್ರು ಮನೇಲಿ ನಾನು ಒಂದೇ ಎಲ್ಲೂ ಹೋಗಿಲ್ಲ, ಯಾರಿಗೂ ಫೋನ್ ಮಾಡಿಲ್ಲ, ಇಲ್ಲ ಯಾರನ್ನೂ ಮೀಟ್ ಮಾಡಿಲ್ಲ ಅಂದರೆ ನಂಗೆ ಒಂಥರ ಬೋರ್ ಆಗುತ್ತೆ. ಆಮೇಲೆ ಹಿಂಗೆ ಮಾಡಲಿಲ್ವಲ್ಲ ಆ ಥರ ಅನಿಸುತ್ತೆ. ಆಮೇಲೆ ಒಂದೊಂದು ಸತಿ ಏನಾಗುತ್ತೆ ಅಂದರೆ ನನಗೆ ಏನಾಗಿದ್ದು ಇಷ್ಟು ದಿನ ಬೇಜಾರಾಗಿದ್ದು ಒಂದು ರೀಸನ್ ಏನಂದರೆ, ಎಷ್ಟು ಸತಿ ನಾನು ಎಫರ್ಟ್ ಹಾಕ್ತೀನಿ, ಅವರ ಆ ಕಡೆಯಿಂದ ಅದೇ ಎಫರ್ಟ್ ಸಿಗಲ್ವಲ್ಲ, ಆಮೇಲೆ ಎಲ್ಲೋ ನನ್ನ ಗ್ರ್ಯಾಂಟೆಡ್ ಆಗಿ ತೊಗೊಂಡ್ರಲ್ಲ, ಆ ಥರ ಎಲ್ಲ ಸ್ವಲ್ಪ ಅನ್ನಿಸ್ತಾಯಿತ್ತು. ಈ ಸತಿ ಓಕೆ, ನನ್ನ ಥರ ನಾನು ಬಿಟ್ಕೊಡೋಕ್ಕಾಗಲ್ಲ, it's okay, ನೋಡೋಣ ನನ್ನ ಎಷ್ಟಾಗುತ್ತೆ ನಾನು ಅಷ್ಟೇ ಎಫರ್ಟ್ ಹಾಕೋಣ ಅಂತ ಅಂದ್ಕೊಂಡು. ಆಮೇಲೆ ನಾನು ಅವಾಗಲೇ ಹೇಳ್ದಂಗೆ ನನ್ನ ಈಗೋ ಅದನ್ನೆಲ್ಲನೂ ಯಾವ್ದು ನನ್ನ ನಿಮ್ಗೆ ಗೊತ್ತಿಲ್ಲ, ನಿಮ್ಗೆ ಅನ್ಸ್ಬೋದು ಅದು ಈಗೋ ಈಗೋ ಅಂತ. ಅದು ಈಗೋ ಅಲ್ಲ, ಸೆಲ್ಫ್ ರೆಸ್ಪೆಕ್ಟ್. ಅದು ಏನು ಗೊತ್ತಾ, ತುಂಬ ಸತಿ ಅಂತ ಬಂದಾಗ ನೀವು ಫಸ್ಟ್ ಸತಿನೇ ನೀವು ಈ ಥರ ಎಲ್ಲ ಮಾಡಿದ್ರೆ ಅದೊಂಥರ ಈಗೋ ಅನಿಸುತ್ತೆ. ಬಟ್ ತುಂಬ ಸತಿನೂ ಆಗಿ ಅದಕ್ಕೊಂದು ಬ್ರೇಕ್ ಅಂದರೆ ಅದಕ್ಕೊಂದು ಹಿಟ್ ಆಗುತ್ತೆ ನೋಡಿ, ಅದಾದಮೇಲೆ ನಿಮ್ಗೆ ಅನ್ಸೋದು ಅದು ಈಗೋ ಅಲ್ಲ, ಅದು ಸೆಲ್ಫ್ ರೆಸ್ಪೆಕ್ಟು ಅಂತ. ಸೊ ಈ ಸತಿ ಅದನ್ನು ಬಿಟ್ಟು ನಾನು ಒಬ್ಬರನ್ನ ಎಲ್ಲರನ್ನೂ ಕರೆದಿದ್ದೀನಿ, ಖುಷಿಯಿಂದ ಕರೆದಿದ್ದೀನಿ. ವೀರುಗೆಲ್ಲರ ಆಶೀರ್ವಾದ ಸಿಗಲಿ ಆ್ಯಂಡ್ ಎಲ್ಲರೂ ಚೆನ್ನಾಗಾಗೋಣ, ಮೇ ಬಿ ಅದರಿಂದ ನೀವೆಲ್ಲ ಹೇಳೋ ಥರ ನಮ್ಮಮ್ಮಂಗೂ ಎಲ್ಲ ಖುಷಿ ಆಗ್ಬೋದು, ಆ ಥರ ಎಲ್ಲ ನಾನು ಅಂದ್ಕೊಂಡು ನಾನು ಪ್ಲ್ಯಾನ್ ಮಾಡಿದ್ದೀನಿ. ಹೆಂಗೋಗುತ್ತೆ ಏನೋ ಅಂತ ಗೊತ್ತಿಲ್ಲ. ಉಫ್, ಬಟ್ ನಮ್ಮಮ್ಮನ ನಾನು ತುಂಬ ಮಿಸ್ ಮಾಡ್ಕೊತಾ ಇದ್ದೀನಿ. ನಮ್ಮಮ್ಮ ಇದ್ದಿದ್ರೆ ಒಂಥರ ಚೆನ್ನಾಗಿರೋದು, ಅವನನ್ನು ನೋಡಬೇಕಿತ್ತು ವೀರುನ, ಆ ಥರ ಎಲ್ಲ ನನಗೆ ಇದೆ. ಆ್ಯಂಡ್ ಅಳ್ಬಾರ್ದು, ಸಾಕು ನಾನು ಅತ್ತಿದ್ದು, ಅಳ್ಬಾರ್ದು ಅಂತಲೂ ಅಂದ್ಕೊಂಡಿದ್ದೀನಿ. ನೋಡೋಣ ಹೆಂಗೋಗುತ್ತೆ ಏನು ಅಂತ. ಸೊ ಇದೊಂದು ಅಪ್ಡೇಟ್ ಕೊಡಬೇಕಿತ್ತು. ತುಂಬ ಜನ ನನಗೆ ಪರ್ಸ್ನಲ್ ಆಗೆಲ್ಲ ಮೆಸೇಜ್ ಮಾಡಿದ್ದೀರಾ, ಸ್ವಾತಿ ನೀವು ಬೇಜಾರು ಮಾಡ್ಕೊಬೇಡಿ, ನೀವು ಅಳಬೇಡಿ, ನಮಗೆ ನೀವು ಗೊತ್ತು, ನಾನು ತುಂಬ ವರ್ಷದಿಂದ ನಿಮ್ಮನ್ನು ನೋಡ್ತಾ ಇದ್ದೀನಿ ಅಂತೆಲ್ಲ ತುಂಬ ಸ್ವೀಟಾಗಿ ನನಗೆ ಮೆಸೇಜ್ ಮಾಡಿದ್ದೀರಾ. ಅವ್ರಿಗೋಸ್ಕರ ನಾನು ತುಂಬ ಸ್ಟ್ರಾಂಗಾಗಿರಬೇಕು, ನನಗೆ ನನ್ನ ಗಂಡ ನನ್ನ ಮಗುಗೋಸ್ಕರ ಅಂತ ನಾನು ಅಂದ್ಕೊಂಡು ಈ ಥರ ಒಂದು ಡಿಸಿಷನ್ ತೊಗೊಂಡಿದ್ದೀನಿ. ಓಕೆ, ನನಗೆ ನಂದು ಯಾವುದಾದ್ರೂ ಈ ಥರ ಹತ್ಬಿಟ್ಟು ಏನಾದ್ರು ವೀಡಿಯೋ ಮಾಡಿದರೆ ಅದನ್ನು ಎಡಿಟ್ ಮಾಡುವಾಗೆ ನನಗೆ ಒಂಥರ ಅನ್ನಿಸ್ತಾ ಇರುತ್ತೆ. ಸೊ ಅಳೋದಿಲ್ಲ ನಾನು, ಅಳ್ಬಾರ್ದು ಅಳ್ಬಾರ್ದು ಅನ್ಕೋತೀನಿ. ಅದೇನೋ ಗೊತ್ತಿಲ್ಲ, ಒಂದು ನಮ್ಮಮ್ಮನ ವಿಷಯ ಆ ಥರ ಏನಾದ್ರು ಬಂದಾಗ ಅಳೋ ಬಂದ್ಬಿಡುತ್ತೆ ನನಗೆ. ಆಮೇಲೆ ಯಾರೋ ಒಬ್ಬರು ಹೇಳಿದ್ರು ಆಯಿತಾ, ನಾವು ಇದೇ ಥರ ನೆನ್ಸ್ಕೊಂಡು ತುಂಬ ಅಳ್ತಾ ಇದ್ದರೆ ಅವ್ರನ್ನ ನಾವಿಲ್ಲೇ ಕಟ್ಟಾಕ್ಕೊಂಡಂಗಾಗುತ್ತೆ ಅಂತ. Okay, give me some time please. Okay, sorry, ನಿಮ್ಗೆ ಅನ್ಸ್ಬೋದು ಯಾವ್ದು ಗುರು ಇಳ್ದು ಗೋಳು ಅಂತ. ಅಳ್ಬಾರ್ದು ಅಳ್ಬಾರ್ದು ಅನ್ಕೋತೀನಿ, ಅಳ್ಕೊತೀನಿ. ಆಯಿತು, ನಿಮ್ಗೇನು ಇನ್ಫಾರ್ಮ್ ಮಾಡಬೇಕಿತ್ತು ಅನ್ನೋದನ್ನ ಇನ್ಫಾರ್ಮ್ ಮಾಡಿದ್ದೀನಿ. ಆ್ಯಂಡ್ ಪ್ರಿಪ್ರೇಷನ್ ಮಾಡ್ತಾಯಿದ್ದೀನಿ. ವೀರು ಬರ್ಡೇ ಆಗಿದೆ, ಅವನಿಗೆ ಶೂ ಆರ್ಡ್ರ್ ಮಾಡಿದ್ದೆ, ಶೂ ಒಂದು ಬಂದಿಲ್ಲ. ಅದು ಬಂದಿಲ್ಲ ಅಂದರೆ ಮನೇಲೇ ಒಂದಿದೆ, ಅದನ್ನೇ ಮ್ಯಾನೇಜ್ ಮಾಡೋಣ ಅಂದ್ಕೊಂಡಿದ್ದೀನಿ. ಅದು ಸ್ವಲ್ಪ ಟೈಟ್ ಆಗಿಬಿಟ್ಟಿದೆ, ಅವನು ಕಂಫರ್ಟಬಲ್ ಇರುತ್ತೋ ಅಲ್ವಾ ಗೊತ್ತಿಲ್ಲ ಅಂತ ಒಂದು ಆರ್ಡ್ರ್ ಹಾಕಿದ್ದೀನಿ. ಮೇ ಬಿ ನಾಳೆ ರೀಚ್ ಆಗ್ಬೋದು, ಒಂದಿನ ಮುಂಚೆ ರೀಚ್ ಆಗುತ್ತೆ. ಅಲ್ಲಿಗಲ್ಲಿ ಮ್ಯಾನೇಜ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದು ಬಂದಷ್ಟು, ಅದು ಬಿಟ್ಟು ಇನ್ನೆಲ್ಲ ಎಷ್ಟು ಸಾರ್ಟ್ ಮಾಡ್ಬೋದು ಸಾರ್ಟ್ ಮಾಡಿದ್ದೀನಿ. ಆ್ಯಂಡ್ ChatGPTಲಿ ಒಂದು ಬರ್ಡೇ ಕಾರ್ಡೆಲ್ಲ ರೆಡಿ ಮಾಡಿದೆ, ಅದೊಂಥರ ಖುಷಿ ಇತ್ತು. ಇಲ್ಲಿ ಹಾಕ್ತೀನಿ ನೀವು ನೋಡಿ. ಅವನಿಗೆ ಈ ಅನಿಮಲ್ಸ್ ಅಂದರೆ ತುಂಬ ಇಷ್ಟ. ಸೊ ಅದೇ ಥರ ಈ ಸತಿ ಜಂಗಲ್ ಥೀಮಲ್ಲಿ ಮಾಡೋಣ, ಅವನಿಗೆ ಇಷ್ಟ ಆಗುತ್ತೆ. ಆ್ಯಂಡ್ ಅವನಿಗೆ ಈ ಜಂಗಲ್ ಬುಕ್ಕು ಅದೆಲ್ಲ ಸಖತ್ ಇಷ್ಟ, ಮಾಷ ಅದೆಲ್ಲ ಇಷ್ಟಪಡ್ತಾನೆ. ಬಟ್ ಜಾಸ್ತಿ ಜಂಗಲ್ ಬುಕ್ ಅನಿಮಲ್ಸ್ ಜಾಸ್ತಿ ಇಷ್ಟಪಡ್ತಾನೆ. ಸೊ ಹಾಗಾಗಿ ಅವನಿಗೆ ಕೇಕು ಅದೇ ಥರದ್ದು ಒಂದು ಆರ್ಡ್ರ್ ಮಾಡಿದ್ದೀನಿ. ಇಲ್ಲಲ್ಲಿ ಹೋಟೆಲ್ ಒಬ್ಬರು ಮಾಡಿಕೊಡ್ತಾರೆ. ಸುನಿ ಬರ್ಡೇಗೆ ನಾನು ಆರ್ಡ್ರ್ ಮಾಡಿದ್ದೆ, ನಮಗೆ ಮೈಲ್ಡಾಗೆ ಚೆನ್ನಾಗಿ ಅನ್ನಿಸ್ತು. ಸೊ ಅವ್ರ ಹತ್ರನೇ ಆರ್ಡ್ರ್ ಮಾಡಿದ್ದೀನಿ. ಆಮೇಲೆ ಫೋಟೋಗ್ರಫರು, ಡೆಕೋರೇಷನು, ಫುಡ್ಡು ಒಂದು ಇವತ್ತು ಕನ್ಫರ್ಮ್ ಮಾಡಿಬಿಡಬೇಕು. ಸೊ ಎಲ್ಲ ಪ್ಲ್ಯಾನ್ ಆಯಿತು. ಖುಷಿ ಖುಷಿಯಾಗಿ ವೀರು ಬರ್ಡೇ ಮಾಡೋಣ. ಆ್ಯಂಡ್ ನಂದೇನು ಈ ಸತಿ ಪ್ಲ್ಯಾನ್ ಮಾಡ್ಕೊಂಡಿಲ್ಲ, ಒಂದು ಡ್ರೆಸ್ ನನ್ನ ಹತ್ರ ಇದೆ, ಸೊ ಅದನ್ನೇ ಹಾಕೊಂಡ್ಬಿಡೋಣ ಅಂದ್ಕೊಂಡಿದ್ದೀನಿ. ನನಗಿಂತ ವೀರು ಇಂಪಾರ್ಟೆಂಟ್, ನಮ್ಮದೇನು ಮನೇಲೇ ಮಾಡ್ತಾ ಇರೋದಲ್ವ, ಆ ಥರ ಏನಿಲ್ಲ. ಆಮೇಲೆ ಮೇಕಪ್ ಆ ಥರ ಎಲ್ಲ ಏನಿಲ್ಲ, ನಾನೇ ಸಿಂಪಲ್ಲಾಗೆ ಮೇಕಪ್ ಹೇರ್ ಸ್ಟೈಲ್ ಸುಮ್ಮನೆ ಹೇರ್ ಕರ್ಲ್ ಮಾಡ್ಕೊಂಡು ಬಿಡೋಣ ಅಂತ. ಈ ಕಲರು ಕೂಡ ಅಷ್ಟು ಚೇಂಜ್ ಮಾಡಿಸ್ಬಿಡ್ಬೇಕು, ನನಗೆ ಸೆಟ್ ಆಗ್ತಾಯಿಲ್ಲ, ಹೇರ್ ಫಾಲ್ ಆಗಿರೋದಕ್ಕೂ ಅದಕ್ಕೂ ಬೇಡವೇ ಬೇಡ ಅಂತ ಅನ್ಸ್ಬಿಟ್ಟಿದೆ ನನಗೆ.
ಹೇರ್ ಕಟ್ ಮಾಡಿಸೋದ್ನಲ್ಲ, ಅದಾದಮೇಲಿಂದ ನನಗೆ ಜಾಸ್ತಿ ಹೇರ್ ಫಾಲ್ ಸ್ಟಾರ್ಟ್ ಆಗಿಬಿಟ್ಟಿದೆ. ಫುಲ್ ಸಣ್ಣ ಆಗಿಬಿಟ್ಟಿದೆ ಕೂದಲು. ಆಮೇಲೆ ತಲೆಗೆ ಸ್ನಾನ ಮಾಡಿ ಬಾಚಿದ್ರಂತೂ ಇಷ್ಟಿಷ್ಟು ಉದುರುತ್ತಾ ಇದೆ. ಒಂದ್ಸತಿ ಬ್ಲಡ್ ಟೆಸ್ಟ್ ಕೂಡ ಮಾಡಿಸ್ಬೇಕು. ಸುನಿ ಅದೇ ಅಂತ ಇದ್ರು, ಒಂದ್ಸತಿ ಬ್ಲಡ್ ಟೆಸ್ಟ್ ಮಾಡಿಸಿ ನೋಡು, ಏನೇನು ಡಿಫಿಷಿಯನ್ಸಿ ಏನೇನಾಗಿದೆ. ಆಮೇಲೆ ತುಂಬ ಈ ಸತಿ ನನಗೆ ಜಾಸ್ತಿ ಲೋ BP ಆಗ್ತಾಯಿದೆ. ಅವಾಗೆಲ್ಲ ಯಾವಾಗಾರು ಒಂದೊಂದು ಸತಿ ಆಗೋದು. ಈ ಸ್ವಲ್ಪ ದಿವಸದಿಂದ ಅದೇನೆಲ್ಲ ಸ್ಟ್ರೆಸ್ ಆ ಥರ ಜಾಸ್ತಿ ಆದಾಗಿಂದ ವಾರದಲ್ಲಿ 3-4 ಸತಿ ನನಗೆ ಲೋ BP ಥರ ಅನ್ನಿಸ್ತಾ ಇರುತ್ತೆ. ಕಣ್ಣಲ್ಲೆಲ್ಲ ಸ್ಟಾರ್ಸ್ ಹೋಗೋದು, ಆಮೇಲೆ ತುಂಬ ಡಿಸೀನೆಸ್ ಜಾಸ್ತಿ. ಸೊ ಆ ಥರ ಎಲ್ಲ ಆಗ್ತಾಯಿದೆ. ಸೊ ಅದೆಲ್ಲ ಚೆಕ್ ಮಾಡ್ಕೋಬೇಕು ನಾನು. ಮತ್ತು ನನ್ನ ಹೆಲ್ತ್ ಕಡೆ ಸ್ವಲ್ಪ ಜಾಸ್ತಿನೇ ಗಮನ ಕೊಡಬೇಕು. ನನ್ನ ಪ್ರೋಟೀನ್ ಇಂಟೇಕ್ ಅದನ್ನೆಲ್ಲ ಸ್ವಲ್ಪ ನೋಡ್ಕೋಬೇಕು. ಯಾಕಂದರೆ 30 ಆಯ್ತಲ್ಲ, 30 ವರ್ಷ ಆದಮೇಲೆ ನಮ್ಮ ಮೇಲೆ ಸ್ವಲ್ಪ ನಾವು ಗಮನ ಹರಿಸ್ಬೇಕು. ಆಚೆ ನೋಡೋದಕ್ಕಿಂತ ಒಳಗಡೆ ನಾವು ಏನು ತೊಗೊತೀವಿ, ಏನು ಮಾಡ್ತೀವಿ, ನಮ್ಮ ದೇಹ ಹೆಂಗಿದೆ ಅನ್ನೋದು ಮೋರ್ ಇಂಪಾರ್ಟೆಂಟ್ ಆಗುತ್ತೆ. ಸೊ ಅದನ್ನೆಲ್ಲ ನೆಕ್ಸ್ಟ್ ಕಮ್ಮಿಂಗ್ ವ್ಲಾಗ್ಸಲ್ಲಿ ನಾನು ತೋರಿಸ್ತಾ ಹೋಗ್ತೀನಿ. ಆ್ಯಂಡ್ ಬನ್ನಿ ವ್ಲಾಗ್ ನೋಡಿಕೊಂಡು, ಇನ್ನು ಸ್ವಲ್ಪ ಕ್ಲಿಪ್ಪಿಂಗ್ಸ್ ಇದೆ, ಅದನ್ನು ನೋಡಿ. ಇಷ್ಟ ಆದರೆ please like, share and comment. ಇನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.
ಬುಟ್ಟು ನೋಡ್ತಾ ಇದೆಯಾ? ಈ ಬುಟ್ಟು. ಅಲ್ಲಪ್ಪ, ಯಪ್ಪು ಯಪ್ಪು, ಎಷ್ಟ್ ದೂರ ಬಂದ್ಬಿಟ್ಟು. ಓಯ್ ಓಯ್.
ಮಾಡು, ಪಟ್ ಪಟ್ ಮಾಡು. ಪಟ್ ಪಟ್.
ಒಂದು. ನಮಗೆ ತೋರ್ಸು, ಇದು ಇದು ತೋರ್ಸು ಇದು. ಅಮ್ಮ ನೋಡ್ತೀನಿ ತೋರ ತಂಬು ಚೆನ್ನಾಗಿ.
ಹಿಡ್ಕೋ ಗಟ್ಟಿಗೆ.
ಉಯ್.
ಹಾಕೋ ಕೈಗೆ, ಹೆಂಗೆ ಹಾಕೊಳ್ಳೋದು?
ಜಿಮ್ಮುದ ಅಂತ.
ಏನ್
ಜಿಮ್ದಂತ.
ಓ.
ಹಂಗಲ್ಲ, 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 ಇರು. ಒಂದು ಒಂದು ತಕ್ಕೊಡ್ತೀನಿ ಕೊಡು ಅಲ್ಲಿ ಬಿಡು.
ಓಯ್.
ಹಾಂ, ಹಿಂಗೆ ಅವಾಗ ಹಾಕು. ಇರು ಇರು. ಹಾಂ, ಹಾಕು, ಕತ್ಗೆ ಹಾಕ್ಕೊಳ್ಳಿ.
ತಾತುರ.
ಹ್ಞೂ.
ಚೆನ್ನಾಗೈತೆ.
ಹ್ಞೂ, ಪಟ್ ಪಟ್ ಮಾಡು.
ನಾನು.
ಇವತ್ತು ನಮ್ಮ ಗಂಡನ ರಿಕ್ವೆಸ್ಟ್ ಮೇರೆಗೆ ನಮ್ಮ ಮನೇಲಿ ಬೋಂಡ ಮಾಡಿದ್ದೀವಿ. ತುಂಬ ದಿನ ಈ ಮನೇಲಿ ಫಸ್ಟ್ ಟೈಮ್ ಏನೋ, ಫಸ್ಟ್ ಟೈಮು ಸೆಕೆಂಡ್ ಟೈಮ್ ಅನ್ಸುತ್ತೆ.
ಅದು ಅವ್ರು ಬಜ್ಜಿ ಮಾಡಿದ್ವಿ.
ಇದು ಬಾಳೆಕಾಯಿ ಮಾಡಿದ್ವಿ, ಇದೇನು ಮಾಡಿರ್ಲಿಲ್ಲ.
ಎಣ್ಣೆ ಪದಾರ್ಥ ಕಮ್ಮಿ ಮಾಡ್ಬಿಟ್ಟಿದ್ವಿ.
ಮಾಡ್ಬಿಟ್ಟಿದ್ದೀವಿ. ಕರಿಯೋದು, ಸ್ವೀಟು, ಪಾಯಸ ಅವೆಲ್ಲ
ಎಲ್ಲ ಫುಲ್ ಕಮ್ಮಿ ಮಾಡ್ಬಿಟ್ಟಿದ್ವಿ ಅಮ್ಮ.
ಇವತ್ತು ರಸಾಗೆ ಏನೋ ಸುನಿ ಕೇಳ್ದ ಅಂದ್ಬಿಟ್ಟು ಮಾಡಿದೆ.
ಇವಾಗ ಬೆಂದೈತೆ ನೋಡಿ, ಒಂದು ಟೇಸ್ಟ್ ನೋಡ.
ಉಪ್ಪು ನೋಡು, ಅದು ಕಮ್ಮಿನೇ, ಒಂದಾದ್ರೆ 15 ಆಗಬೇಕೇನೋ ಅಷ್ಟೆ. ಸಬ್ಬಕ್ಕಿ ಸೊಪ್ಪು ಹಾಕಿ ಮಾಡಿರೋದು. ತಗೋ.
ಇರೋ ಬಿಸಿ ಹೆಂಗ್ ತಿನ್ನೋಣ?
ಎತ್ತೆ ಎತ್ತು. ಉಪ್ಪು ಸರಿ ಇದೆಯಾ?
ಇರೋ ಬಾಯಿ ಟೇಸ್ಟ್ ಹಿಡಿಯಲ್ಲ ಇದು. ಹ್ಞೂ, ಕರೆಕ್ಟ್ ಅದ.
ಆಯ್ತಾ?
ಏಯ್ ಬಾರ ಈ ಕಡೆ, ನೀನು ಬ್ಯಾಟೇನಿ ಕತ್ಕೊಂಬತ್ತೀಯ?
ಎಣ್ಣೆ ಇದೆ, ನೀನು ಆ ಕಡೆ ಬರಬೇಡ ವೀರು. ಮಧ್ಯಕ್ಕೆ ಬಿಡಿ ಇಲ್ಲಿ.
ಸಾಕು,
ಹಾಕಿ ಹಾಕಿ.
ಹಾಕ್ಕೊಳ್ಳ.
ಅದ್ರ ಪಕ್ಕಕ್ಕೆ ಒಂದು ಹಾಕು. ಹಾಂ, ಅಯ್ಯೋ, ಹಾಕಿ ಕಡೆ. ಹ್ಞೂ,
ಆಗೋಯ್ತು. ಚೂರೆ ಸಾಕಮ್ಮ, ಏನಕ್ಕೆ ಜಾಸ್ತಿ?
ಆದರೆ ತಿನ್ನಲ್ಲ ಬಿಡಕ್ಕೆ.
ನೋಡಿ ಮಡಗಿದ್ದೀನಿ.
ಜಾಸ್ತಿನೇ ಐತೆ, ಎತ್ಕೊಂಡು ಸ್ವಲ್ಪ.
ನೀನು ಹಾಕೋಬೇಕು.
ಚೆನ್ನಾಯ್ತಾ?
ಹ್ಞೂ.
ತಿಂದ್ರ ಬೋಂಡ?
ಇನ್ನೂ ಇಲ್ಲ, ನಾನು ಖಾರ ಉಂಟು, ಸ್ವಲ್ಪ ಹಾಕೊಂಡಿದ್ದೀನಿ ರಸ.
ಬಾಪ, ಬಾರಪ್ಪ ವೀರು, ತಿನ್ನೋಣ. ವೀರುಗೆ ನೋ TV ತಿನ್ನುವಾಗ. ಬೈಲಿ ಮಗನೆ ವೀರು, ಕಮಾನ್. ಎಷ್ಟು ಸಾಕಾ? ಏನು ಬರೀತಾ ಇದೆಯಾ ತೋರಿಸು. ABCD ಬರೆಯೋಣ, ತೋರಿಸು. ಹ್ಞೂ, ಬರಿ, ಬರೀತೀಯಾ? ಹ್ಞೂ.
ಅಮ್ತು.
ಅಮುಕ್ತೀನಿ ಅಲ್ಲ, ಅಮ್ಕೈತಲ್ಲ.
ಅಲ್ವಾ?
ಏಯ್, ಬರಿ ಬರಿ, ಇಲ್ಲಿ ಬರಿ. ಹ್ಞೂ, ಏನದು? ಹಾಂ.
ಬಿ.
ಹಾಂ ಹಾಂ, ಅದೇನು ಬಿ ಹಂಗೆ ಬರ್ತಿದ್ಯಾ? ಹ್ಞೂ, ಹೆಚ್ಚು ಬರಿಯಪ್ಪ ನೋಡೋಣ. ಹೆಚ್ಚು ಬರಿ. ಬಿ ಆಯಿತು, ಹೆಚ್ಚು ಹೆಚ್ಚು ಬರಿ ನೋಡೋಣ.
ಏನಾಯ್ತು?
H for hen.
ಬರ್ದಿರೋದು.
ತೋರ್ಸು, ಬರಿ ನೋಡೋಣ, ನೀನು ಬರೀತೀಯ? ಹೆಚ್ಚು ವೀರು, ಇದು ಹಿಂಗೆ ಬರೀತೀಯಲ್ಲ ಹಿಂಗೆ ಅದು.
ಅದಾ?
ಹಾಂ, ತೊಗೊಂಡಲ್ಲ, ಬೌಲಲ್ಲಿ ಹಾಕ್ಕೊಂಡಿದ್ದೀನಿ. ಎಫ್ ಎಫ್ ಬರೀಗ.
ಎಫ್ ಇಲ್ಲ.
ಹ್ಞೂ, ಬರೀ.
ಚಿಚ್ಚು ಮೊಟ್ಟೆ.
ನೀನು?
ನಾನು ದೊಡ್ಡ ಮೊಟ್ಟೆ.
ಪಾಪ.
ಚಿಚ್ಚು ಮೊಟ್ಟೆ.
ಯಜಾಂಬ.
ಚಿಚ್ಚು ಮೊಟ್ಟೆ.
ನೀನು ಮಾತ್ರ ದೊಡ್ಡ ಮೊಟ್ಟೆ.
ಉಪ್ಪು ಕರೆಕ್ಟ್ ಐತೆನಾ?
ಸ್ವಲ್ಪ ಕಡಿಮೆ ಅಷ್ಟೆ.
ಎಗ್ ಟೊಮೊಟೊ ಗೊಜ್ಜು ಅಂದರೆ ಟೊಮೆಟೊ ಗೊಜ್ಜು ಮಾಡ್ಬಿಟ್ಟು ಮೊಟ್ಟೆ ಹೊಡೆದ್ಬಿಡೋದು ಅಷ್ಟೆ.
ಎಸ್.
ಹೊಸ ಸ್ಟೈಲ್, ಹೊಸ ರೆಸಿಪಿ.
ಅಲ್ಲ, ಹಾಕ್ಲ ಉಪ್ಪು?
ತಿಂಚೆ ಚೂರು ಕೊಡ್ಲಾ?
ಏನು?
ಅನ್ನ.
ಮೊಟ್ಟೆ.
ಮೊಟ್ಟೆ ಕೊಡ್ಲಾ?
ತಿಂತೀಯಾ?
ಎಲ್ಲಿ ಮೊಟ್ಟೆ?
ಬಿಸಿ.
ಎಲ್ಲಿ ಮೊಟ್ಟೆ ಎಲ್ಲಿ?
ಹ್ಞೂ.
ಕೊಡಿಲಿ.
ರೆಡಿ.
ನಿಂಗೆ ಹಾಕ್ಲಮ್ಮ?
ಹಾಕೋತೀನಿ. ಹೆಂಗಿದೆ?
ಚೆನ್ನಾಗಿದೆ.
ಹ್ಞೂ,
ವೀರು, ಅವಾಗಲೇ ಒಂದು ತಾತ ಹೆಸರು ಹೇಳ್ದಲ್ಲ, ಏನಿದೆ ಹೆಸರು? ತಾತನ ಹೆಸರು ಹೇಳ.
ಹೇಳು ಕೇಳಿದ ತಕ್ಷಣ ಪಪ್ಪ.
ಇಲ್ಲ.
ಯಾಕೆ? ಹೇಳು ವೀರ, ಏನು ಹೇಳ್ಕೊಡ್ತೇಳು?
ಅಜ್ಜಿ ಮಂಡಾನಿ ನಾನ.
ಅವೆಲ್ಲ ಫೋನಲ್ಲಿ ಹೇಳ್ಕೊಟ್ನಲ್ಲ, ಅವ್ರ ಹೆಸರೇನು?
ಸುಮ್ಮಜ್ಜಿ.
ಹಾಂ.
ತಾತನ ಹೆಸರು, ತಾತನ ಹೆಸರು.
ಶುಭಾಜ್ಜಿ.
ಸುಮಾಜಿ ಅಂತ.
ನೋಡು.
ಸ್ಕೂಲಲ್ಲಿ ಏನು ಮಾಡ್ದಪ್ಪ ಇವತ್ತು?
ಲೇಡೀಸ್ ಇದು ಬಟ್ಟೆ.
ಆಮೇಲೆ ಏನು?
ರಜಾ ಕೊಟ್ಟು.
ಆಮೇಲೆ ಏನು ಆ್ಯಕ್ಟಿವಿಟಿ ಮಾಡಿಸಿದ್ರು?
ಏಯ್.
ಆಮೇಲೆ ಹೇಳ್ದಲ್ಲ ನನ್ಗೆ, ಹೇಳು, ಪೇಪರ್ ಅರಿತಾ ಇದೆ ಅಂತ.
ಪೇಪರ್ ಅಲಿತಾ ಇದೆಯಾ?
ಆಮೇಲೆ?
ರಜಾ ತೊಟ್ಟು.
ವಿಜಿಲ್ ಕೊಟ್ಟಿಲ್ವಾ?
ನಾನು ಬಿಜುರು ನಾನು ಎತ್ತದೆ.
ಎತ್ಕೊಂಡ ಓದಾ? ಕೇಳಿಸಿಲ್ಲ ಆಚೆಗೆ ಮತ್ತೆ.
ಎರಡೂನ.
ಏನು ಹೆಸರು ಅವ್ರ ಹೆಸರು?
ಯಾವ ಇಷ್ಟ?
ಏಯ್, ಹೇಳ್ಕೊಟ್ಟಿದ್ಯೇನ?
ಬೇಬಿ, ಒಂದು ಬರ್ತಡೇದು ಬ್ಯಾನರ್ ಮಾಡಿದ್ದಲ್ಲ, ತೋರ್ಸು.
ಛತ್ರಪತಿ ಶಿವಾಜಿ.
ಅವ್ನ ಕೈ ಕೊಡೋದ್ನ ಫೋನಲ್ಲಿ.
ತೋರ್ಸು ನೋಡಿ.
ಯಾವುದು?
ಬರ್ತಡೇದು ಕೊಡು, ಕವಿದಿದ್ದು ಅನಿಮಲ್ದು.
ಕವಿರತ್ ಕಳಿಸಿದ್ದ.
ನಾನು ಲಿಂಕ್ ಕೊಟ್ನಲ್ಲ.
ಡೈರೆಕ್ಟ್ ಶೇರ್ ಮಾಡು. ಒಂದು ನಿಮಿಷ ಇರೋ, ಒಂದು ನಿಮಿಷ ಇರೋ.
ಶೇರ್ ಮಾಡ್ಬೇಡ, ಅವ್ನ ಕೈ ಕೊಡು ನೋಡಕ್ಕೆ.
ಶ್ಯಾಮವರ ಕೈ ತೋರು ಅಂದ.
ಎಲ್ಲ ಗೊತ್ತು ನಿಮಗೆ.
ತೋರ್ಸುದಿರ ನನಗೆ. ಏ ಇರೋ, ನೋಡ್ತೀನಿ, ತೋರ್ಸು. ಇಲ್ಲಿ ಮೇಲೆ ಏನೋ ಗೊತ್ತಾಯ್ತು. ಇಲ್ಲಿ ಇನ್ನೊಂದ್ಸತಿ ತೋರ್ಸು. ಯಾರ್ದು ಬರ್ತಡೇ?
ನಂದ.
ಯಾವಾಗ?
ಇದಾರೆ.
ಇವಾಗಲ್ಲ, ಯಾವಾಗ ಹೇಳು?
ಸಂಡೇ.
ಸಂಡೆ.
ಕರೆಕ್ಟಾಗಿ ಸಂಡೇನೆ ಬಿದ್ದೈತೆ ನೋಡೋ ವೀರು.
ಮಮ್ಮಿ, ಸೂಪರ್ ಜನ ಇದು. ಇಂದೋರ್ ಇಂದೋರದು.
ಸೂಪರ್ದ ಸೂಪರ್ ಕೋದಾಕ್ಬೇಕಾ?
ಇಲ್ಲ. ಹಿಂದೆ ಹಿಂದೆ.
ಡೈನೋಸರ್ ಹಾಕೊಂಡಿಲ್ಲ ಸರಿ.
ಹ್ಞೂ, ಎಲ್ಲ ಹಾಕ್ಬಿಟ್ಟವನೆ. ಇರೋ ಬರೋ ಜಂಗಲಲ್ಲಿ ಇರೋ ಎಲ್ಲಾನು. ಇವನ್ ಫೇವ್ರೇಟ್ ಯಾವ್ದು ಇದೆ ಎಲ್ಲ.